ಯಾದಗಿರಿ ನಗರದಲ್ಲಿ ನಗರಸಭೆ ವತಿಯಿಂದ ನಡೆದ ತಿರಂಗ ಯಾತ್ರೆ. ನಮ್ಮ ದೇಶದ 79ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಯಾದಗಿರಿ ನಗರಸಭೆ ವತಿಯಿಂದ ರೈಲ್ವೆ ಸ್ಟೇಷನ್ನಿಂದ ಶಾಸ್ತ್ರಿ ವೃತ್ತದವರೆಗೆ ತಿರಂಗ ಯಾತ್ರೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಕುಮಾರಿ ಲಲಿತಾ ಅನುಪುರ್, ಪೌರಾಯುಕ್ತ ಉಮೇಶ್ ಚೌಹಾಣ್, ಸಾಮಾಜಿಕ ಹೋರಾಟಗಾರರು ಭೀಮು ಪೂಜಾರಿ, ನಗರಸಭೆ ಸದಸ್ಯ ಹನುಮಂತ ನಾಯಕ್,
माता की जय! जवान जय जवान! ಒಂದೇ ಒಂದೇ. ನೀವು ಎಲ್ಲ ಇಷ್ಟು ಜನ ಸೇರಿಗೆ ಹೋದ್ರೆ ಒಬ್ಬ ಗೊತ್ತಾಗಬೇಕು. ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಜೈ ಜವಾನ್, ಜೈ ಜವಾನ್! ವಂದೇ ವಂದೇ! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಜೈ ಜವಾನ್! ಚೌಕ್ವರೆಗೆ ತಿರಂಗ ಯಾತ್ರೆಯನ್ನ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಮಾನ್ಯ ಪೌರಾಯುಕ್ತರೇ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ ಹಾಗೂ ಸಂಘಟನೆಯಿಂದ ಬಂದಿರತಕ್ಕಂಥ ವಿವಿಧ ಸಂಘಟನೆಯ ಎಲ್ಲ ಅಧ್ಯಕ್ಷರೇ ಹಾಗೂ ಎಲ್ಲ ಸಹೋದರರೇ ಮತ್ತು ನನ್ನೆಲ್ಲ ಪೌರ ಕಾರ್ಮಿಕರೇ ಮತ್ತು ಅವರೇ, ಮಂಜು ಮತ್ತೆ ಎಲ್ಲ ಸ್ಯಾನಿಟರಿ ಎಲ್ಲ ಟೀಮಿನ ಸಿಬ್ಬಂದಿ ವರ್ಗದವರೇ, ಅದರ ಪ್ರಕಾರವಾಗಿ ಎಲ್ಲ ನನ್ನ ಸಿಬ್ಬಂದಿ ವರ್ಗ ಇರ್ಬೋದು, ಐದು ಅದರಲ್ಲಿ ಬಹಳ ಯಶಸ್ವಿಯಾಗಿ ತಾವೆಲ್ಲರೂ ಇದೇ ರೀತಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿ ಯಶಸ್ವಿಯನ್ನ ಗೊಳಿಸ್ತಾ ಇದ್ದೀರಿ. ಅದರಲ್ಲಿ ಸ್ವಚ್ಛತೆ ಆಗಿರ್ಬೋದು, ಕಸ ಕಂಡ್ರೆ ಫೋಟೋ ಕಳಿಸಿ ಅಂತಕ್ಕಂತ ಆಗಿರ್ಬೋದು, ಈಗ ಇನ್ನೊಂದು ರಂಗೋಲಿ ಸ್ಪರ್ಧೆಯನ್ನ ಒಂದು ಏರ್ಪಡಿಸ್ಬೇಕಂತೇಳಿ ಆ ಒಂದು ಆದೇಶದಲ್ಲಿರುವುದರಿಂದ ಅದನ್ನು ಕೂಡ ನಮ್ಮ ಶಿವಪುತ್ರ ಮತ್ತೆ SI team ಎಲ್ಲರೂ ಕೂಡ ಬಹಳ ವಿಭಿನ್ನವಾಗಿ ಮಾಡಬೇಕು ಅನ್ನೋ ಮುಖಾಂತರ ಒಂದು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡಿದ್ದಾರೆ ಕಮಿಷನರ್ ಅವರೇ. ಹಾಗಾಗಿ ಇವತ್ತಿನ ಒಂದು.
ವೆಬ್ಸೈಟ್ ಅಲ್ಲಿ ಕರ್ನಾಟಕ ಸ್ಟೇಟಿನ ಯಾದಗಿರಿ ಸಿಎಂಸಿ ಅಂತಕ್ಕಂಥದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ತಾವೆಲ್ಲರೂ ನೋಡ್ಬೋದು ಅದನ್ನ. ಫಸ್ಟ್ ಕರ್ನಾಟಕ ವೆಬ್ಸೈಟ್ ಅಲ್ಲಿ ಹಾಕಿದ್ರು, ಅದನ್ನ ನೋಡೇ ಬಹಳ ಖುಷಿಯಾಗಿತ್ತು. ಆದ್ರೆ ಇವತ್ತು ಈಗ ನಾವು ನೋಡಿದಾಗ ಕೇಂದ್ರದಿಂದ ಕೂಡ ನಮ್ಮ ಯಾದಗಿರಿ ಸಿಎಂಸಿಯನ್ನ ನಮ್ಮ ಯಾದಗಿರಿ ನಗರಸಭೆ ಕೇಂದ್ರಕ್ಕೆ ಮುಟ್ಟಿದ್ದು ಬಹಳ ಎಲ್ಲ ಇಡೀ ಯಾದಗಿರಿ ಎಲ್ಲ ಸಿಬ್ಬಂದಿ ವರ್ಗದವರು, ಪೌರ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಕೂಡ. ನಾವೇನೇ ಮಾಡಬೇಕು, ನಮ್ಮ ಸಿಬ್ಬಂದಿ ಯಾವುದೇ ಯೋಜನೆಗಳ ಬಗ್ಗೆ ಜಾರಿ ತೋದಾಗಿರ್ಬೋದು, ಎಲ್ಲ ನನಗ ಸಹಕಾರವನ್ನ ನೀಡ್ತಾ ಸಿಬ್ಬಂದಿಯವರಿಗೂ, ಕಮಿಷನರ್ ಅವರಿಗೂ, ಸಂಘ ಸಂಸ್ಥೆಯವರಿಗೂ ನನ್ನ 15ನೇ ತಾರೀಕು.
ಮೊಹಮ್ಮದ್ ಇಸ್ಮಾಯಿಲ್, ಗ್ರಾಮ ಪಂಚಾಯಿತಿ ಸದಸ್ಯ ಹನುಮಂತರಾಯಗೌಡ ಮಾಲಿ ಪಾಟೀಲ್ ತೆಕರಾಲ್, ಮಲ್ಲು ಪೂಜಾರಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. DK Devendra, C9 Kannada, Yadgir.